ನಮಸ್ತೆ ಗೆಳೆಯರೆ, ಗೋವು ಪೂಜ್ಯನೀಯ. ಬನ್ನಿ, ಯಾಕೆ ಅಂತ ತೋರಿಸ್ತೀನಿ. ಗೋವು ಜ್ಞಾನದ ಸಂಕೇತ. ಗೋವಿಗೆ ಸೀಮಂತ ನಡೆಯುತ್ತದೆ. ಗೋವಿನ ಹೆಜ್ಜೆ ಹೆಜ್ಜೆಗೂ ಜ್ಞಾನ ಇರುತ್ತೆ, ರೋಮ ರೋಮಕ್ಕೂ ಪ್ರೀತಿ ಇರುತ್ತೆ. ಇದು ಭಾರತೀಯರ ಮೂಢನಂಬಿಕೆ ಎಂದು ಭಾವಿಸುವವರಿಗೆ ಇವತ್ತು ನಿಮಗೆ ಒಂದು ಕತೆ ಹೇಳ್ತೀನಿ, ಬನ್ನಿ ನೋಡಿ. ಗೋವು ತುಂಬಾ ಜನ ಹೇಳ್ತಾರೆ, ಗೋವು ಆಮ್ಲಜನಕವನ್ನ ಬಿಡುತ್ತದೆ, ಇಂಗಾಲದ ಡೈಆಕ್ಸೈಡ್ ನ ಉಸಿರಾಡುತ್ತೆ, ಅದೆಲ್ಲ ಸುಳ್ಳು. ಆದ್ರೆ ಗೋವು ಯಾಕೆ ಪೂಜ್ಯನೀಯ ಅಂತ ಒಂದು ಕತೆ ಹೇಳ್ತೀನಿ ಇವತ್ತು ನಿಮಗೆ. ಇದನ್ನ ಭಾರತೀಯರಷ್ಟೇ ಅಲ್ಲ, ವಿದೇಶಿಯರು, ಭಾರತೀಯ ಪೌರಾಣಿಕ ಕಥೆಗಳು ಗೋವು ಯಾಕೆ ಶ್ರೇಷ್ಠ, ಸರ್ವರೋಗ ನಿವಾರಣಿ ಹೇಳಿದೆ. ಆದ್ರೆ ಅದೇ ಗೋವಿನ ಒಂದು ನೈಜ ಕತೆ ನಿಮ್ಗೆ ಇವತ್ತು ತಿಳಿಸ್ಬೇಕು. ತುಂಬಾ ಚೆನ್ನಾಗಿದೆ ಕತೆ, ಕೇಳಿ. ಗೋವು ನಮ್ಮ ದೇಶವನ್ನೆಲ್ಲ, ವಿಶ್ವವನ್ನೇ ಬಾಧಿಸಿದ ಸಿಡುಬು ರೋಗ, small pox, chicken small pox ಅನ್ನುವ ಸಿಡುಬು ರೋಗ ಅನೇಕರನ್ನ ಕುರುಡರನ್ನಾಗಿ ಮಾಡಿಬಿಡ್ತು. ಅದು ವಿಶ್ವವ್ಯಾಧಿಯಾಗಿ ಕಾಡಿತು. ಆದರೆ ಅದೇ ಸಮಯದಲ್ಲಿ ನಮ್ಮ ಭಾರತದಲ್ಲಿ ಕೂಡ, ನಮ್ಮ ಒಡೆಯರ್ಗೂ ಕೂಡ ಬಂದಿತ್ತು ಸಿಡುಬು. ಮುಖ ಎಲ್ಲ ಸಿಡಿದು ಹೋಗಿತ್ತು. ಅಂತಹ ಭಯಂಕರ ಕಾಯಿಲೆ, ವಾಸಿನೇ ಇಲ್ಲ ಆ ಕಾಯಿಲೆಗೆ. ಆ ಸಂದರ್ಭದಲ್ಲಿ ಭಾರತದಲ್ಲಿ ಮಾತ್ರ ವಿಶ್ವದಲ್ಲಿ ಅತ್ಯಂತ ಕಡಿಮೆ ಸಿಡುಬು ಕಾಯಿಲೆ ಇತ್ತು ಬಡ ಜನರಲ್ಲಿ. ಯಾರ ಮನೆಯಲ್ಲಿ ಗೋವಿದೆಯೋ ಅವರಿಗೆಲ್ಲ ಸಿಡುಬು ಕಾಯಿಲೆ ಬರ್ತಿರ್ಲಿಲ್ಲ, ಬಂದಿರ್ಲಿಲ್ಲ. ಇದನ್ನ ಗಮನಿಸಿದ ಒಬ್ಬ ವಿಶ್ವವಿಜ್ಞಾನಿ ಲಂಡನ್ನಲ್ಲಿ ಜೆನ್ ಆರ್ ವಿಲಿಯಂ ಅನ್ನೋರು ಚಿಂತಾಕ್ರಾಂತನಾಗ್ತಾನೆ, ಇದಕ್ಕೆ ವಾಸಿಯಾಗುವ ಔಷಧಿ ಕಂಡುಹಿಡಿಯಲೇಬೇಕು ಅಂತ. ಅವನ ಚಿಂತಾಕ್ರಾಂತನಾಗಿ ಕೂತಿದ್ದಾಗ ಅವನ ಮನೆಯ ತೋಟ ಮಾಲಿ ಗಾರ್ಡನರ್ ಬಂದು ಕೇಳ್ತಾನೆ, ಯಾಕೆ ಸಾಹೇಬ್ರೆ ಚಿಂತೆಯಾಗಿದ್ದೀರಿ, ಏನು ಬೇಕು ಹೇಳಿ ನಿಮಗೆ, ನಾನು ಏನ್ ಬೇಕಾದ್ರೂ ನಿಮ್ಮನ್ನ ತುಂಬಾ ನಂಬುತ್ತೀನಿ, ನಿಮಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ ಅಂದ್ರೆ, ಇಲ್ಲಪ್ಪ ನಿನ್ ಕೈಲಾಗಲ್ಲ ಅಂತಾರೆ. ಇಲ್ಲ ಇಲ್ಲ ಏನು ಅಂದ್ರೆ ಅವ್ರು ಹೇಳ್ತಾರೆ, ನನಗೆ ಒಬ್ಬ ವ್ಯಕ್ತಿ ಬೇಕು, ಅವ್ರ ಮೇಲೆ ನಾನು ಎಕ್ಸ್ಪೆರಿಮೆಂಟ್ ಮಾಡಬೇಕು, ಸಿಡುಬು ಕಾಯಿಲೆಗೆ ಔಷಧಿ ಕಂಡುಹಿಡಿತಾ ಇದ್ದೀನಿ ಅಂತ, Vaccine ಕಂಡುಹಿಡಿತಾ ಇದ್ದೀನಿ. Vaccine ಅನ್ನೋ ಪದ ಗೋವಿನಿಂದ ಬಂದದ್ದು. ನೋಡಿ ಬೇಕಾದ್ರೆ ನೀವು ಗೂಗಲ್ ಮಾಡಿ, ವ್ಯಾಕ್ ಅಂದ್ರೆ ಹಸು ಅಂತ, ಹಸುವಿನಿಂದ ಬಂದದನ್ನ Vaccine ಅನ್ನೋ ಪದ ಶುರುವಾಯಿತು.
ಏನು ಮಾಲೀಕರೇ, ಏನ್ ಬೇಕು ಹೇಳಿ ಅಂತ ಕೇಳ್ಕೊತಾರೆ. ಆಗ ಅವ್ರು ಹೇಳ್ತಾರೆ, ನೋಡಪ್ಪ, ಈ ಸಿಡುಬು ಕಾಯಿಲೆ ಇದೆಯಲ್ಲ ಮನುಷ್ಯರಿಗೆ, ಅದಕ್ಕೂ ಒಂದು ಗೋ ಸಿಡುಬು ಅನ್ನೋ ಒಂದು ಕಾಯಿಲೆ ಇದೆ. ಈ ಗೋವಿನ ಸೇವೆ ಮಾಡೋರಿಗೆಲ್ಲ ಸಿಡುಬು ಕಾಯಿಲೆ ಬರಲಿಲ್ಲ ಯಾಕೆ ಅಂತ ಯೋಚಿಸಿದಾಗ, ಗೋ ಸಿಡುಬಿನ ದೆಸೆಯಿಂದ ಯಾರ್ಯಾರಿಗೆ ಗೋ ಸಿಡುಬು ಬಂದಿದೆಯೋ ಅವರಿಗೆ ಈ ಸಿಡುಬು ಬರಲಿಲ್ಲ, ಸ್ಮಾಲ್ ಫಾಕ್ಸ್ ಬರಲಿಲ್ಲ. ಅದಕ್ಕೆ ನಾನು ಗೋ ಸಿಡುಬನ್ನ ಇಂಜೆಕ್ಟ್ ಮಾಡಿ ಅದರಿಂದ ವಾಸಿಯಾದವರಿಗೆ ಈ ಸಿಡುಬು ಬರೋದಿಲ್ಲ ಅನ್ನೋದನ್ನ ಪ್ರೂವ್ ಮಾಡೋದಕ್ಕೆ ನನಗೊಬ್ಬರು ಬೇಕು ಅಂದ್ರೆ ಅವರು ಪ್ರಾಣಕ್ಕೆ ತ್ಯಾಗ ಮಾಡಕ್ಕೆ ಸಿದ್ಧರಾಗಿರ್ಬೇಕು, ನಾನ್ ರೆಡಿ ಇದ್ದೀನಿ ಅಂತ ನಾ ಗಾರ್ಡನರ್. ಇಲ್ಲಪ್ಪ, ನಿನ್ ವಯಸ್ಸಾಗಿದೆ, ತಡ್ಕೊಳ್ಳೋ ವಯಸ್ಸಿರೋದು ಎಂಟು ವರ್ಷದ ಬಾಲಕನಿಗೆ ಮಾತ್ರ. ಆಗ ಅವನು ನನ್ನ ಮಗುನ ತಗೊಂಡ್ಬರ್ತೀನಿ ಅಂತ ಎಂಟು ವರ್ಷದ ಮಗುನ ಕರ್ಕೊಂಡ್ಬರ್ತಾನ ಅವನು. ಜೇಮ್ಸ್ ಫಿಪ್ ಅಂತ ಮಗು ಹೆಸರು. ಹಿಸ್ಟಾರಿಕ್ ಆಗ್ಬಿಟ್ಟ ಆ ಮಗು. ಆ ಮಗು ಕೂಡ ಒಪ್ಕೊಂಡ್ಬಿಡ್ತಾನೆ, ಯಾಕಂದ್ರೆ ಈ ಸೈಂಟಿಸ್ಟ್ ಅಷ್ಟು ಮಾನವೀಯ ಮೌಲ್ಯಗಳನ್ನು ಹೊಂದಿರ್ತಾನೆ. ಇವ್ರಂದ್ರೆ ತುಂಬಾ ಇಷ್ಟ. ಹೋದಾಗೆಲ್ಲ ಆ ಮಗುಗೆ ತಿಂಡಿ ಔತಣಗಳು ಕೊಡ್ತಾ ಇರ್ತಾನೆ. ಆ ಮಗು ಒಪ್ಕೊಳತ್ತೆ. ಇದನ್ನ ಅಬ್ಸರ್ವ್ ಮಾಡಿದ ಗೋವನ್ನ ಹಾಲು ಕೊಡುವಂತ ಒಬ್ಬ ಹೆಣ್ಣು ಮಗು ಬರುತ್ತೆ, ಅದಕ್ಕೆ ಗೋ ಸಿಡುಬಾಗಿರುತ್ತೆ. ಅದರಿಂದ ಕೀವನ್ನ ತಗೊಂಡು ಆ ಮಗುಗೆ ಇಂಜೆಕ್ಟ್ ಮಾಡ್ತಾರೆ. ಆ ಮಗುಗೆ ಗೋ ಸಿಡುಬು ಬರುತ್ತೆ, ಆ ಗೋ ಸಿಡುಬು ವಾಸಿ ಆಗತ್ತೆ. ಅದಾದ ನಂತರ ನಿಜವಾದ ಸಿಡುಬನ್ನ ಆ ಮಗುಗೆ ಇಂಜೆಕ್ಟ್ ಮಾಡ್ತಾರೆ. ಆ ಮಗುಗೆ ನಿಜವಾದ ಸಿಡುಬು ಬರೋದಿಲ್ಲ. ಹಾಗೆ ಕಂಡಿಡಿದದ್ದು ವ್ಯಾಕ್ಸಿನ್ನೇ ಇವತ್ತು ವಿಶ್ವವೆಲ್ಲ ಸಿಡುಬೇ ಇಲ್ಲದಂಗಾಯ್ತು. ಹಾಗಾಗಿ ನಿಮ್ಮ ಹತ್ರ ಹೇಳ್ತಾ ಇರೋದು ಮನವಿ, ಗೋವಿರುವ ಕಡೆ ಕಾಯಿಲೆಗಳಿರೋದಿಲ್ಲ ಅಂತ. ನಮ್ಮ ತಾತನವರ ಕಾಲದಲ್ಲಿ ಸುಮಾರು ಸಾವಿರದ ಒಂಬೈನೂರ ಇಪ್ಪತ್ತರ ಕಾಲ ಅನ್ಸುತ್ತೆ, ಇಪ್ಪತ್ತು ಅಥವಾ ಇಪ್ಪತ್ತೈದರ ಕಾಲದಲ್ಲಿ ಕಲರಾ ಬಂದಿತ್ತು. ಅವರು ಕಲರಾ ಅಂದ್ರೆ ಮನ್ ಬಂದ ತಕ್ಷಣ ಪೇಷಂಟ್ ನ ಊರಿಂದ ಆಚೆ ಹಾಕ್ತಿದ್ರು, ಅವರು ವಾಸಿನೇ ಆಗ್ತಿರ್ಲಿಲ್ಲ. ಅಂತ ಪೇಷಂಟ್ ನ ಅವರು ಬೆಂಗಳೂರು ವಿಕ್ಟೋರಿಯಾಗ ಹಾಕೊಂಡ್ ಬರ್ತಾರಂತೆ. ಆದ್ರೆ ಅವರಿಗೆ ಕಲರಾ ಬರ್ಲಿಲ್ಲ ಅಂತ. ಯಾಕಂದ್ರೆ ನಮ್ಮ ಮನೆಯಲ್ಲಿ ಆಗಿನ ಕಾಲದಿಂದ ನಾವು ಹುಟ್ಟಿ ನಾವು ದೊಡ್ಡವರಾಗುವವರೆಗೂ ಗೋವುಗಳಿತ್ತು. ಗೋವುಗಳಿರುವ ಮನೆಗೆ ಯಾವುದೇ ಸಾಂಕ್ರಾಮಿಕ ರೋಗಗಳು ಬರೋದಿಲ್ಲ. ಬೇಕಾದ್ರೆ ನೀವು ಸೆನ್ಸಸ್ ಮಾಡಿ, ಗೋವುಗಳಿರುವ ಮನೆಯವರಿಗೆ ಇದು ಕೂಡ ಮೊನ್ನೆ ಕೊರೋನಾ ಕೂಡ ಕಡಿಮೆ ಬಂದಿದ್ದು.
ನಾನು ಮೂಢನಂಬಿಕೆಯ ವಿಚಾರಗಳು ಹೇಳ್ತಿಲ್ಲ. ಗೋವು ನಿಂದ ನಿಮಗೆ ಏನು ಹಿಂಗಾಗತ್ತೆ ಹಂಗಾಗತ್ತೆ ಅಂತ ಹೇಳ್ತಿಲ್ಲ. ಹಿಂದೂ ಧರ್ಮದ ಕತೆಗಳು ನಿಮ್ಗೆ ಹಾಗೆ ಗೊತ್ತು. ನಾವು ಗೋವನ್ನು ಪೂಜಿಸಿಕೊಂಡೇ ಬಂದಿದ್ದೀವಿ. ಆದ್ರೆ ಇದೊಂದು ವಿಶ್ವ ದಾಖಲೆಯ, ವೈಜ್ಞಾನಿಕ ದಾಖಲೆಯ ಒಂದು ಕತೆ ಹೇಳ್ತಾ ಇದೀನಿ. ಆ ಜೇಮ್ಸ್ ಹೇಳ್ತಾನೆ, ಇವತ್ತು Vaccine ಅನ್ನೋ ಹೆಸರು ಬಂದಿದ್ರು ಗೋವಿನಿಂದ, ಆ ಸಿಡುಬು ಇಲ್ಲದಂತಾಗಿದ್ದು ಗೋವಿನಿಂದ. ಆದ್ರಿಂದ ಈ ಒಂದು ಶ್ರೇಷ್ಠ ಕಥೆಯನ್ನ ನಿಮ್ಗೆ ಹೇಳೋಕೆ ಹೊರಟಿದ್ದೀನಿ. ನಾವೇ ಅನುಭವಿಸ್ತಾ ಇದೀವಿ. ಗೋವು ಬಂದಾಗಿಂದ ಮನೆಯಲ್ಲಿ ಹಿಗ್ಗು ಇದೆ, ಹಬ್ಬ ಇದೆ, ಆನಂದ ಇದೆ. ಇದು ಇದು ಆ ಸೀಮಂತ, ಇನ್ನೊಂದು ತಿಂಗಳಲ್ಲಿ ಮಗು ಪ್ರಸವ ಆಗತ್ತೆ. ಇದು ಮಲೆನಾಡು ಗಿಡ್ಡ, ಇದು ಪುಂಗನೂರು. ತಿರುಪತಿ ತಿಮ್ಮಪ್ಪ ತಪಸ್ಸಿನಲ್ಲಿ ತಿರುಮಲ ಬೆಟ್ಟದಲ್ಲಿದ್ದಾಗ ಹುತ್ತ ಬೆಳ್ಕೊಳ್ಳುತ್ತೆ. ಆ ಹುತ್ತದೊಳಗಡೆ ಮೇಲೆ ಬಂದು ಆ ತೂತಿನಿಂದ ಹಾಲು ಕರೆದು ಆ ತಪಸ್ವಿ ತಿಮ್ಮಪ್ಪನಿಗೆ ಹಾಲುಣಿಸಿದಂತಹ ಹಸು ಇದು. ಈ ಕತೆ ನೀವು ಬೇಕಾದ್ರೆ ನಂಬದೇ ಇದ್ರೆ ಗೂಗಲ್ ಮಾಡಿ ಅಥವಾ ಅಧ್ಯಯನ ಮಾಡಿ, ನಿಮ್ಮ ಕ್ಲಾಸ್ ಟೀಚರ್ಸ್ನ, ಸ್ಕೂಲ್ ಟೀಚರ್ಸ್ನ ಕೇಳಿ. ಇದೊಂದು ನಿಜವಾದ ಗೋವಿನ ಕತೆ. ಏನು Ahoratra, ಗೋವು ಮಾತ್ರ ಪ್ರಾಣಿನ ಬೇರೆ ಅಲ್ವಾ ಅಂದ್ರೆ ನಿಮಗೆ ಇದನ್ನು ಇನ್ನೊಂದು ಹೇಳ್ತೀನಿ. ಸಾವಿರಾರು ವರ್ಷಗಳ ಹಿಂದೆ ಚರಕ ಬರೆದಿರೋದು, ಗೋವಷ್ಟೇ ಶ್ರೇಷ್ಠ ಅಲ್ಲ, ಸಾಕು ಪ್ರಾಣಿಗಳಾದ ಕುರಿ, ಮೇಕೆ, ಎಮ್ಮೆ, ಕತ್ತೆ, ಒಂಟೆ, ಕುದುರೆ, ಇಷ್ಟೂ ಜೀವಿಗಳು ಸಸ್ಯಾಹಾರಿಗಳು ತುಂಬಾ ಶ್ರೇಷ್ಠ. ಇದು ಚಾಪ್ಟರ್ ಮೊದಲನೇ ಚಾಪ್ಟರ್ ಅಲ್ಲಿ ನೂರ ಎಂಟನೇ ಶ್ಲೋಕದವರೆಗೂ, ನೂರನೇ ಶ್ಲೋಕದಿಂದ ಎಲ್ಲ ಪ್ರಾಣಿಗಳ ಮೂತ್ರದ ಮಹಿಮೆಯನ್ನ ಹೇಳ್ತಾರೆ. ಹಾಗಾಗಿ ಇವುಗಳ ಕಗ್ಗೊಲೆಗಳನ್ನ ತಡೆಯೋಣ, ಇವುಗಳನ್ನ ಸೇವೆ ಮಾಡೋಣ. ಆದಷ್ಟು ಎಲ್ಲರೂ ಗೋವಿನ ಜೊತೆ ಬದುಕೋದು ಕಲ್ತ್ಕೊಳ್ಳಿ. ನಾವು ಗೋವುಗಳಷ್ಟೇ ಅಲ್ಲ ನೋಡಿ, ನಾವು ಅನೇಕ ಪ್ರಾಣಿಗಳ ಜೊತೆ ಇರ್ತೀವಿ ನಾವಿಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಮೊಲಗಳು, ನಾಯಿ ಮೊಲಗಳ ಜೊತೆ ಆಡ್ತಾ ಇರೋದು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಪುಟ್ಟ ಮೊಲ ಎಷ್ಟು ಚೆನ್ನಾಗಿದೆ, ಭಯನೇ ಇಲ್ಲ ಅದಕ್ಕೆ. ನೋಡಿ ನೋಡಿ ಇಲ್ಲಿ ಮೊಲ ಆಡೋದು. ಹ್ಮ್ ಧನ್ಯವಾದ. Ahoratra.